ಮಾನ್ಯ ಮುಖ್ಯಮಂತ್ರಿಗಳು ಕಳೆದ 4 ದಿನಗಳಿಂದ ನಿರಂತರವಾಗಿ ಸತ್ಯಾಗ್ರಹ ಮಾಡಿದಾಗ್ಯೂ ಸಹ ಅಧಿವೇಶನದಲ್ಲಿ ನಮ್ಮ ವಿರುದ್ಧವಾಗಿ ಹೇಳಿಕೆ ಕೊಟ್ಟಿದ್ದನ್ನು ವಾಪಸ್ ಪಡ್ಕೊಳ್ಳಿಲ್ಲ, ಕ್ಷಮೆಯೂ ಕೇಳಿಲ್ಲ, ಪೊಲೀಸ್ ಅಧಿಕಾರಿನ ಸಸ್ಪೆಂಡ್ ಮಾಡಿಲ್ಲ. ಈ ಕಾರಣಕ್ಕೆ ರಾಜ್ಯಾದ್ಯಂತ ನಮ್ಮ ಜನ ಇವತ್ತು ಭಾಳ ಜನ ನೊಂದ್ಕೊಂಡಿದ್ದಾರೆ, ಕೈಕಾಲು ಮುರ್ಕೊಂಡಿದ್ದಾರೆ, ಗಾಯಗಳಾಗಿದ್ದಾವೆ. ಆ ಉದ್ದೇಶಕ್ಕೋಸ್ಕರ ನಮ್ಮ ಸಿ.ಸಿ. ಪಾಟೀಲ್ ಅವರು ಸಮಾಜ ಮುಖಂಡರು ಮನವಿ ಮಾಡಿಕೊಂಡ್ರು. ಇವತ್ತು ಈ ಒಂದು ಸತ್ಯಾಗ್ರಹಕ್ಕೆ ಅಲ್ಪ ವಿರಾಮ ನೀಡಿ ತಾತ್ಕಾಲಿಕವಾಗಿ ಹಿಂಪಡ್ಕೊಂಡು ತಾತ್ಕಾಲಿಕ ಮುಂದೂಡ್ರಿ ಸತ್ಯಾಗ್ರಹವನ್ನು, ಸತ್ಯಾಗ್ರಹ ಹೋರಾಟಕ್ಕೆ ಅಲ್ಪ ವಿರಾಮ ನೀಡಿ ತಾತ್ಕಾಲಿಕ ಮುಂದೂಡ್ರಿ ಅಂತೇಳಿ ಮನವಿ ಮಾಡಿದ್ದಾರೆ. ಅವರೆಲ್ಲರ ಮನವಿ ಆಧಾರದ ಮೇಲೆ ಇವತ್ತಿನ ಧರಣಿ ಸತ್ಯಾಗ್ರಹಕ್ಕೆ ಅಲ್ಪ ವಿರಾಮ ನೀಡಿ ತಾತ್ಕಾಲಿಕ ಮುಂದೂಡಲಾಗಿದೆ. ಇನ್ನು ನಾಳೆ 21ನೇ ತಾರೀಕು ಪತ್ರಿಕೆಯೊಳಗೆ ಗೊತ್ತಿರೋ ಹಾಗೆ ಏನೋ ಮುಖ್ಯಮಂತ್ರಿ ಸಭೆ ಕರೆದಾರಂತೆ. ಅವತ್ತು ಸರ್ವಪಕ್ಷಗಳ ಸಭೆಯನ್ನು ನಮ್ಮ ಜನಾಂಗದಲ್ಲಿರ್ತಕ್ಕಂಥ ಎಲ್ಲ ಪಕ್ಷಗಳ ಶಾಸಕರ ಸಭೆ ಕರೆದಿದ್ದೆ ಆದರೆ ನಾವು ಸಾಯಂಕಾಲ 6 ಗಂಟೆಗೆ ಬೆಂಗಳೂರಲ್ಲಿ ಸಭೆ ಕೂಡ್ಕೊಂಡು ಮುಖ್ಯಮಂತ್ರಿ ಏನು ನಿರ್ಧಾರ ಹೇಳ್ತೋ ಅದ್ರ ಮೇಲೆ ಮುಂದಿನ ಹೋರಾಟ ರೂಪಿಸೆ ಮಾಡಲಿಕ್ಕೂ ಚರ್ಚೆ ಮಾಡ್ತೀವಿ 21ನೇ ತಾರೀಕು ಸಾಯಂಕಾಲ 6 ಗಂಟೆಗೆ. ಮತ್ತು 23ನೇ ತಾರೀಕಿಂದ ಅವತ್ತು ಬೆಳಗಾವಿಯಿಂದನೇ ಯಾರು ನಮ್ಮ ಸಮಾಜದ ಈ ಹೋರಾಟದಲ್ಲಿ ಗಾಯಗೊಂಡಿದ್ದಾರೆ, ನೊಂದಂಥವ್ರು ಗಾಯಗೊಂಡವ್ರಿಗೆ ಇಲ್ಲೇ ಬೆಳಗಾವಿಯಲ್ಲಿನೇ ಅವ್ರಿಗೆ ಆತ್ಮಸ್ಥೈರ್ಯ ತುಂಬುವಂಥ ಒಂದು ಯಾತ್ರೆಯನ್ನು ಇಲ್ಲಿಂದಲೇ ಶುರು ಮಾಡ್ತೀನಿ. ರಾಜ್ಯದ ಎಲ್ಲ ಭಾಗಕ್ಕೆ ಹೋಗ್ತೀನಿ, ಒಬ್ಬರೇ ಇರಲಿ ಇಬ್ಬರೇ ಇರಲಿ ಎಲ್ಲರ ಮನೆಗೆ ಹೋಗ್ತೀನಿ. ಗಾಯಗೊಂಡರಾಗಿರ್ಬೋದು, ನೊಂದವರಾಗಿರ್ಬೋದು, ಅತೀವಾಗಿರ್ತಕ್ಕಂಥ ಸಾವು ಬದುಕಿನ ಜೊತೆ ಹೋರಾಟ ಮಾಡೋಂಥಿರ್ಬೋದು, ಅಂಥವ್ರು ಎಲ್ಲರಿಗೂ ಧೈರ್ಯ ತುಂಬುವಂಥ ಅವರೊಂದಿಗೆ ನಾವು ಇದೀವಿ ಅನ್ನೋ ಸಂದೇಶ ತಿಳಿಸ್ಲಿಕ್ಕೋಸ್ಕರವಾಗಿ 23 ತಾರೀಕು ಬೆಳಗಾವಿಯಲ್ಲಿ, ಬೆಳಗಾವಿ ಜಿಲ್ಲಾ ಮಟ್ಟದ ಇಲ್ಲಿ ಮಾಡ್ತೀವಿ, ಬೆಳಗಾವಿಯಿಂದ ಶುರು ಮಾಡ್ತೀವಿ. ಹಾಗಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಈ ಹೋರಾಟದಲ್ಲಿ ಯಾರು ನಡೆಯೋಕ್ಕೆ ಬರುವಂಥವ್ರು ಮತ್ತು ಅನುಕೂಲ ಇದ್ದವರು ಅವತ್ತು ಬರ್ರಿ ಸಭೆಗೆ. ನಾನೇ ಇಲ್ಲಿ ಯಾರಿಗೆ ತೊಂದರೆ ಇದ್ದರೆ ನಾನೇ ಅವ್ರ ಮನೆಗೆ ಹೋಗಿ ಭೇಟಿ ಕೊಟ್ಟು ಅವರಿಗೆ ಸಾಂತ್ವನ, ಅಂದರೆ ನೊಂದಂಥವರಿಗೆ ಆತ್ಮಸ್ಥೈರ್ಯ ತುಂಬುವಂಥ ಯಾತ್ರೆಯನ್ನು ಇಲ್ಲಿಂದ ಶುರು ಮಾಡ್ತೀನಿ. ಮತ್ತು ಜನವರಿ 1ನೇ ವಾರದಲ್ಲಿ ನಮ್ಮ ಕಾನೂನು ಸಲಹೆಗಾರ ಸಭೆಯನ್ನು ಕರೆದು ಅಲ್ಲಿ ನಮ್ಮ ಹಿರಿಯ ನಾಯಕರು ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತೀವಿ. ಸಂಕ್ರಾಂತಿಯಂದು ಕೂಡಲ ಸಂಗಮದಲ್ಲಿ ಅವತ್ತಿಂದ ಕರ್ನಾಟಕದ ಎಲ್ಲ ಹಳ್ಳಿಗಳಿಗೆ ಭೇಟಿ ಕೊಡುವಂಥ ಒಳಗೆ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಅನ್ನುವಂಥ ಹೆಸರಿನಲ್ಲಿ ನಾನು ಮತ್ತೆ ಹೋರಾಟ ಶುರು ಮಾಡ್ತೀವಿ. ಪ್ರತಿ ಹಳ್ಳಿಗೆ ಒಟ್ಟು ಭೇಟಿ ಕೊಡ್ತೀವಿ. ಅದಾದ ಪ್ರತಿ ತಾಲೂಕು ಮಟ್ಟದಲ್ಲಿ ಸಮಾವೇಶ ಮಾಡ್ತೀವಿ. ಹಿಂಗೆ ಕರ್ನಾಟಕದ 240 ತಾಲೂಕು, 224 ವಿಧಾನಸಭಾ ಕ್ಷೇತ್ರಗಳು ನಿರಂತರವಾಗಿರ್ತಕ್ಕಂಥ ಜಾಗೃತಿಯನ್ನು, ಸರ್ಕಾರ ಮಾಡಿರ್ತಕ್ಕಂಥ ಅನ್ಯಾಯವನ್ನು, ಸರ್ಕಾರ ನಮಗೆ ಮೀಸಲಾತಿ ಕೊಡೋದಿಲ್ಲ ಅಂತ ಪ್ರಕಟ ಮಾಡೋದು ಎಲ್ಲ ವಿಚಾರ ಜನರ ಬಳಿಗೆ ಹೋಗಿ ಹೇಳ್ತೀನಿ. ಜನರು ಕೊಡೋ ಸಲಹೆಗಳನ್ನ ಸ್ವೀಕಾರ ಮಾಡಿಕೊಂಡು ಅಂತಿಮ ನಿರ್ಧಾರವನ್ನು ಮುಂದಿನ ದಿನಗಳಲ್ಲಿ ಪ್ರಕಟಗೊಳಿಸ್ತೀನಿ.
ಡಿಸೆಂಬರ್ 10ನೇ ತಾರೀಕು ಗುರುವಾರ ಈ ರಾಜ್ಯಾದ್ಯಂತ panchamasali ಸಮಾಜ ಬಂಧುಗಳು ಪರಮ ಪೂಜ್ಯ ಜಯಮೃತ್ಯುಂಜಯ ಸ್ವಾಮೀಜಿಯ ಕರೆಗೆ ಒಗೊಟ್ಟು ಸಮಾಜಕ್ಕೆ 2A ಮೀಸಲಾತಿ ಬೇಕನ್ನೋ ಹೋರಾಟದಲ್ಲಿ ಸುಮಾರು 40-50 ಸಾವಿರ ಜನ ಭಾಗಿಯಾಗಿದ್ರು. ಶಾಂತ ರೀತಿಯಿಂದ ಹೋರಾಟ ಸಾಗ್ತಾ ಇತ್ತು. 3 ಜನ ಸಚಿವರು ಬಂದರೂ ಕೂಡ ಯಾವುದೇ ನಿರ್ದಿಷ್ಟವಾದಂಥ ವಿವರಗಳನ್ನು ಕೊಡಲಿಲ್ಲ. ನಿಮ್ಮ ಭಾವನೆಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ತಿಳಿಸ್ತೇವೆ ಅನ್ನುವಂಥ ಹೇಳಿಕೆಯನ್ನು ಮಾತ್ರ ಕೊಟ್ಟು ಅವರು ಪುನಃ ಸುವರ್ಣಸೌಧಕ್ಕೆ ತೆರಳಿದರು. ಶಾಂತಿಯುತವಾದ ನಡೆದಂಥ ಹೊರಟಂಥ ಮೆರವಣಿಗೆಯಲ್ಲಿ ಪೊಲೀಸರು ವಿನಾಕಾರಣವಾಗಿ ಅಮಾನುಷ್ಯವಾಗಿ ಹಲ್ಲೆಯನ್ನು ಮಾಡಿದರು, ಲಾಠಿ ಚಾರ್ಜ್ ಮಾಡಿದರು. ಲಾಠಿ ಚಾರ್ಜ್ ಮಾಡಬೇಕಾದಾಗ ಪಾಲಿಸಬೇಕಾದಂಥ ನಿಯಮಗಳನ್ನು ಮಾನ್ಯ ಪೊಲೀಸ್ ಕಮಿಷನರ್ ಇರ್ಬೋದು, ಅಲ್ಲಿದ್ದಂಥ ADGP law and order ಇರ್ಬೋದು, ಯಾವುದನ್ನು ಪಾಲಿಸಲಿಲ್ಲ. ನಮ್ಮ ಜನಕ್ಕೆ ಮಾರಣಾಂತಿಕ ಹಲ್ಲೆ ಆಯಿತು. ಗಟರದಲ್ಲಿ ಬಿದ್ದರೂ ಕೂಡ ಒಂದು ದನಕ್ಕೆ ಬಡದಂಗೆ ಆ ರೀತಿಯಾಗಿ ಬಡದಂಥದ್ದನ್ನು ತಾವೆಲ್ಲ ನೋಡಿದ್ದೀರಿ, ರಾಡಿಗೂ ತೋರಿಸಿದ್ದೀರಿ. ಆ ನಿಮಿತ್ತ ಅದನ್ನು ಖಂಡಿಸಿ ಅವತ್ತಿನಿಂದ ಇವತ್ತಿನವರೆಗೂ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರು ಈ ಅಂಬೇಡ್ಕರ್ ಪಾರ್ಕ್ನಲ್ಲಿ ಸಾಂಕೇತಿಕವಾದಂಥ ಧರಣಿಯನ್ನು, ಅದನ್ನು ಪ್ರತಿಭಟಿಸಿದ ಧರಣಿಯನ್ನು ಮಾಡ್ತಿದ್ರು. ಇವತ್ತು ಅಧಿವೇಶನ ಮುಗಿತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಧರಣಿ ಸಾಕು, ಸನ್ಮಾನ್ಯ ಮುಖ್ಯಮಂತ್ರಿಗಳೇನೋ 21ನೇ ತಾರೀಕಿಗೆ ಮೀಟಿಂಗ್ ಕರೆದಾರ ಅನ್ನೋದು ಸುದ್ದಿ ಐತೆ, ಆದ್ರೆ ಇನ್ನೂ ಮಠ ನಮಗೆ ಬಂದಿಲ್ಲ. ಅವ್ರು ಕರೆದಿದ್ರಂದ್ರೆ ಅದರ ಔಟ್ಕಮ್ ಏನು ಬರ್ತೈತಿ, ಅದರಲ್ಲಿ ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿರ್ಣಯ ತಗೊಂತಾರೆ, ತಗೊಂಡು ಜನವರಿ ಮೊದಲನೇ ವಾರದಲ್ಲಿ ನಾವು ಬೆಂಗಳೂರಲ್ಲಿ ಸೇರಿಕೊಂಡು ಸ್ವಾಮೀಜಿಗಳ ನೇತೃತ್ವದಲ್ಲಿ ಮುಂದಿನ ಹೋರಾಟ ಹೇಗಿರಬೇಕು ಅನ್ನುವಂಥದ್ದನ್ನು ನಿರ್ಣಯ ಮಾಡ್ತೇವೆ. ಇವತ್ತು ಸ್ಥಗಿತಗೊಂಡಂಥ ಈ ಹೋರಾಟ ಸ್ವಾಮೀಜಿದು ಇದು ತಾತ್ಕಾಲಿಕ. ಹಳ್ಳಿ ಹಳ್ಳಿಗಳಲ್ಲಿ, ಗ್ರಾಮ ಗ್ರಾಮಗಳಲ್ಲಿ ಅಡ್ಡಾಡಿ ಸಮಾಜವನ್ನು ಸಂಘಟಿಸಿ ಮುಂದಿನ ಹೋರಾಟಕ್ಕೆ ಸಿದ್ಧತೆಯನ್ನು ಮಾಡ್ಕೊಂತೀವಿ.
ಸರ್ಕಾರದ ಯಾವುದೇ ಪ್ರತಿನಿಧಿ ಬರಲಿಲ್ಲ ಅಂದ್ರೆ ಅಂತ್ಯಗೊಳಿಸ್ಬೇಕಾದ್ರೆ ಒಂದು ಮನವಿ ಸ್ವೀಕರಿಸಿ ಹೋದ್ರೂ ನಡೀತಿತ್ತು.
ಅಷ್ಟೊಂದು ಸೌಜನ್ಯಯುತವಾದ ಸರ್ಕಾರ ಇದೈತೆ ಅಂತ ನೀವು ಭಾವಿಸಿರೇನು? ಅಷ್ಟು ಸೌಜನ್ಯಯುತವಾದಂಥ ಈ ಸರ್ಕಾರ ಐತಿ ಅನ್ನುವಂಥ ಭಾವಿಸಿರೇನು? ಕಾಂಗ್ರೆಸ್ ಪಕ್ಷದಲ್ಲಿದ್ದಂಥ ಕೆಲವು ಶಾಸಕರಿಗೆ ಇದ್ರ ಬಗ್ಗೆ ಸಹಾನುಭೂತಿ ಐತಿ, ಆದರೆ ಮೇಲಿನ ಒತ್ತಡದಿಂದ ಅವ್ರು ಹೊರಗೆ ಬರೋಕ್ಕಾಗೋದಿಲ್ಲ. ಅವರು ನಮ್ಮ ಪರವಾಗಿ ಅದಾರ, ಆದ್ರೆ ಒತ್ತಡ, ಆ ಒತ್ತಡದಿಂದ ಅವ್ರಿಗೆ ಹೊರಗೆ ಬರೋಕ್ಕಾಗೋದಿಲ್ಲ.
ಅಂದ್ರೆ ಸಮಾಜಕ್ಕಿಂತ ಅವ್ರ ರಾಜಕೀಯ ಭವಿಷ್ಯನ ಮುಖ್ಯ ಆಯ್ತು.
ಬಹುತೇಕ ಹಂಗೆ ಅನಿಸ್ತದೆ.
ಅಲ್ಲ, ಈಗ panchamasali ಸಮಾಜದ ಹೋರಾಟ ಕೇವಲ ಚುನಾವಣಾ ವಸ್ತು ಆಯ್ತಾ ಅಂತ ಸರ್ ಜನರ ಭಾವನೆ ಅದು. ಯಾಕಂದ್ರೆ ರಾಜಕೀಯ ಚುನಾವಣೆ ಇದ್ದಾಗ ಎಷ್ಟು ವೇದಿಕೆಗಳಲ್ಲಿ ಮತ್ತೆ ಎಲ್ಲ ಕಡೆ panchamasali ಅನ್ನೋದು ಹೋರಾಟಕ್ಕೆ ಬೆಂಬಲ ಕೊಡೋದು, ಮುಖ್ಯಮಂತ್ರಿ ಟ್ವೀಟ್ ಮಾಡಿದ್ರು.
ಈ ಹೋರಾಟ panchamasali ಸಮಾಜದ ಬಡ ಮಕ್ಕಳಿಗೆ ಶೈಕ್ಷಣಿಕ ರಂಗದಲ್ಲಿ ಮೀಸಲಾತಿ ಸಿಗಬೇಕು, ಅವರ ವಿದ್ಯಾರ್ಹತೆಗಾಗಿ ಒಂದು ನೌಕರಿ ಸಿಗಬೇಕು ಅನ್ನೋದು ಕಷ್ಟ ಹೋರಾಟ, ರಾಜಕೀಯಕ್ಕಾಗಿ ಅಲ್ಲ. ಹೀಗೆ ಮತ್ತೆ ಮೊನ್ನೆ ಡಿಸೆಂಬರ್ 10ಕ್ಕೆ ಮಾಡೋ ಅವಶ್ಯಕತೆ ಈಗ ಯಾವ ಚುನಾವಣೆ ಇಲ್ಲ, ಇನ್ನು 3 ವರ್ಷ ಅದಾವು. panchamasali ಜಯಮೃತ್ಯುಂಜಯ ಸ್ವಾಮೀಜಿಗಳು ಸಮಾಜದ ಹಿತಚಿಂತಕರು, ಹಣದ ಮೇಲೆ ಆಸೆ ಪಡೋರಲ್ಲ. ನನ್ನ ಸಮಾಜಕ್ಕೆ, ಸಮಾಜದ ಬಡ ಮಕ್ಕಳಿಗೆ ನೆಮ್ಮದಿಯ ಜೀವನ ಇರಬೇಕು. ನೋಡ್ರಿ, ಹೊಲ ಬರ್ಬರ್ತಾ ಕಡಿಮೆ ಆಕ್ಕೊಂತ ಬರ್ತಾವೆ. ಕೇವಲ ಕೃಷಿಯನ್ನು ನಂಬಿ ಜೀವನ ನಡ್ಸಕ್ ಆಗೋದಿಲ್ಲ.
ಹರಿಹರ ಪೀಠದವರು ಮತ್ತು ಈ ಜಮಖಂಡಿ ಪೀಠದವರು ಯಾಕೆ ಬರ್ತಾ ಇಲ್ಲ?
ಸಮಾಜಕ್ಕ ಮತ್ತು ಹೋರಾಟಕ್ಕೆ ಬೆಂಬಲ ಕೊಡುವವರ ಬಗ್ಗೆ ಮಾತನಾಡ್ರಿ, ಉತ್ತರ ಕೊಡ್ತೀನಿ.
ಅಂದ್ರೆ ಈಗ ಕಾಂಗ್ರೆಸ್ನವರು ಸರ್, ಕಾಂಗ್ರೆಸ್ನವ್ರು
ಕರೆಕ್ಟ್. ಯಾಕೆ
ಇದ್ದವರು ನೀವು ಬಂದು ಸ್ವಾಮೀಜಿಯನ್ನ
ಏನು ಸರ್?
ಅವರು ಕೂಡ panchamasali
ಮನವೊಲಿಸಿದ್ರಿ.
ಸರ್, ಇಲ್ಲ ವಿರೋಧ
ಸಮಾಜದ ಪೀಠಾಧಿಪತಿಗಳಿದ್ರು ಕೂಡ ಯಾಕೆ ಬರ್ತಾ ಇಲ್ಲ?
ನನಗೆ ಮಾಹಿತಿ ಇಲ್ಲ.
ಸರ್, ಈಗ ವಿರೋಧ ಪಕ್ಷದಲ್ಲಿ.
ವಿರೋಧ ಪಕ್ಷದಲ್ಲಿರುವಂತ ನೀವು ಬಂದು ಸ್ವಾಮೀಜಿಯವರನ್ನ ಮನವೊಲಿಸಿದ್ರಿ. ಸಚಿವರಿದ್ದಾರೆ, ಶಾಸಕರಿದ್ದಾರೆ, ಆಡಳಿತ ಪಕ್ಷದಲ್ಲಿ. ಅವರು ಸ್ವಾಮೀಜಿ ಹತ್ರ 10 ದಿವಸದಲ್ಲಿ ಒಂದು ದಿವಸ ಬರ್ತಾರೆ.
ಬಹುತೇಕ ಹೋಗಬಾರ್ದು ಅಂತೇಳಿ ಅವರ ಪಕ್ಷದ ವರಿಷ್ಠರಿಂದ ಲಕ್ಷ್ಮಣ ರೇಖೆ ಇರಬೇಕು.
Yes sir.
ಆ ಲಕ್ಷ್ಮಣ ರೇಖೆಯನ್ನು ದಾಟಿ ಬರುವಂಥ ಸಾಮರ್ಥ್ಯ ಪಾಪ ಸೀತಾಮಾತಾ ಬಂದು ಏನಾದ್ರಲ್ಲ, ಲಕ್ಷ್ಮಣ ರೇಖೆ ದಾಟಿ ಬಂದು ಸೀತಾಮಾತೆಗೆ ಏನಾಯ್ತು? ಲಂಕೆಯೊಳಗೆ ವನವಾಸ ಆಯ್ತು. ಆ ವನವಾಸದಿಂದ ತಪ್ಪಿಸ್ಕೊಳಕ್ಕೆ ಲಕ್ಷ್ಮಣ ರೇಖೆಯಿಂದ ಒಳಗದ.